ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಕರ್ಣ ಮತ್ತು ಅವ್ರ ಸಿಸ್ಟ್ರ್ ಎಲ್ಲರೂ ಸೇರಿ ಡಿವೋರ್ಸ್ ಪೇಪರ್ನ ಹುಡುಕ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಾಹಿತ್ಯ ಬರ್ತಾಳೆ. ಬಂದು ಅಲ್ಲೇ ಬಾಗಿಲಲ್ಲೇ ನಿಂತ್ಕೊಂಡಿರ್ತಾಳೆ, ನೋಡಿರೋದಿಲ್ಲ. ಆದರೆ ಅರುಂಧತಿ ಬಂದುಬಿಟ್ಟು ಹೇಳ್ತಾ ಇರ್ತಾಳೆ, ಯಾಕೆ ಕರುಣ ಇಬ್ಬರು ಕೂಡ ಚೆನ್ನಾಗಿದ್ದೀರಾ, ಮತ್ತೇನಕ್ಕೆ ನೀವು ಡಿವೋರ್ಸ್ ಪೇಪರ್ ನೋಡ್ತಾ ಇದ್ದೀರಾ ಅಂತ ಹುಡುಕ್ತಾ ಇದ್ದೀರಾ, ಅದನ್ನೆಲ್ಲ ಬಿಟ್ಬಿಡಿ, ಇಬ್ಬರು ಪ್ರೀತಿಯಿಂದ ಚೆನ್ನಾಗಿದ್ದೀರಾ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ಬಿಡೋ ಮಾತೇ ಇಲ್ಲ, ಯಾವುದಾದ್ರೂ ಮುಳ್ಳು ನಮ್ಮನ್ನು ಚುಚ್ಚಿದೆ ಅಂದರೆ ನಾವು ಕಿತ್ತು ಹಾಕೋತನ ನಂಗೆ ಸಮಾಧಾನ ಏನೂ ಇರಲ್ಲ ಅಂತ ಹೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ಇಲ್ಲಿ ಅರುಂಧತಿ, ಯಾಕೆ ಬಿಡಮ್ಮ ಅದೆಲ್ಲ, ಆದರೆ ನಾನು ಡಿವೋರ್ಸ್ ನೋಟಿಸ್ ಯಾವತ್ತೂ ಕೂಡ ಕಳಿಸೇ ಇಲ್ವಲ್ಲ ಅತ್ತೆ ಅಂತ ಅವ್ರ ಅತ್ತೆನ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕರುಣ ಕೂಡ ಹೌದು ನೀ ಕಳಿಸಿಲ್ವಾ ಅಂತ ಹೇಳ್ತಾ ಇರ್ತಾನೆ. ಕರುಣ ಕೂಡ ಸಾಹಿತ್ಯನೇ ರಿಪೀಟ್ ಮಾತಾಡಿದ್ದಕ್ಕೆ ಈ ಕಡೆ ಬ್ಲ್ಯಾಕ್ ರೋಸ್ ತುಂಬಾ ಶಾಕ್ ಆಗ್ಬಿಟ್ಟಿರುತ್ತೆ. ಏನಪ್ಪ ಇಷ್ಟೊಂದೆಲ್ಲ ಮೆರಿತಾ ಇದ್ದಾಳೆ ಇವಳು ಅಂಥೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಆದರೆ ಈ ಬ್ಲ್ಯಾಕ್ ರೋಸ್ ಯಾರಾಗಿರ್ಬೋದು, ಅವರೇ ಮನೆಯವ್ರ the support ಇಲ್ಲದೆ ಹೇಗೆ ಅವರು ಕಳ್ಸೋಕ್ಕೆ ಸಾಧ್ಯ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಸಾಧ್ಯ ಆ ಮಾತುಗಳನ್ನ ಕೇಳಿ ತುಂಬ ಶಾಕ್ ಆದ್ಲು ಅರುಂಧತಿ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support, thank you, bye.